ಮತ್ತೊಮ್ಮೆ ನಮ್ಮ ಪೊಲಿಟಿಕಲ್ ಎಡಿಟರ್ ಪ್ರಶಾಂತ್ ನಾತು ನೇರ ಸಂಪರ್ಕದಲ್ಲಿದ್ದಾರೆ. ಪ್ರಶಾಂತ್, I N D I ಮೈತ್ರಿಕೂಟ ಅಂದರೆ ರೀಗೇನಿಂಗ್ the grounds ಅಂತ ಅನ್ಸೋದಿಲ್ವಾ? ಈ ಪಾದಯಾತ್ರೆಗಳು ಎಲ್ಲ ಸೇರಿ
ಅಜಿತ್, ಎರಡು ಎರಡು ಸಾವಿರದ ಇಪ್ಪತ್ತರ ಚುನಾವಣೆಯ ಫಲಿತಾಂಶವನ್ನು ನೋಡಿದಾಗಲೇ ತೇಜಸ್ವಿ ಯಾದವ್ ಸಾಕಷ್ಟು ಗ್ರೌಂಡನ್ನು ಕವರ್ ಮಾಡಿದರು.
ಹ್ಞೂ ಹೌದು,
ಕೆಲ ಮುಸ್ಲಿಂ ಕ್ಷೇತ್ರಗಳಲ್ಲಿ ಓ I C ಕಾರಣದಿಂದ ಅವರಿಗೆ ನಷ್ಟ ಆಗಿದ್ದು ಬಿಟ್ಟರೆ ಮತ್ತು ಕಾಂಗ್ರೆಸ್ಗೇನು ಸೀಟ್ಗಳನ್ನು ಕೊಟ್ಟಿದ್ರು.
ಅದು ಈ ಸಲ ಓ I C offer ಮಾಡಿದ್ದಾರೆ, ಆರು ಕ್ಷೇತ್ರ ಬಿಟ್ಕೊಡಿ ನಿಮ್ಮ ಜೊತೆಗೆ ಬರ್ತೀವಿ ಅಂತ.
ಬಟ್ ಈ ಏನಾಯಿತು, post two thousand twenty three twenty four Muslim ಮತದಾರರಲ್ಲೂ ಕೂಡ ನಮ್ಮ ಮತಗಳು ವಿಭಜನೆ ಆಗಬಾರ್ದು ಅಂತಕ್ಕಂಥ ಕಾನ್ಷಿಯಸ್ನೆಸ್ ಅಂತಿರೋ, ಅವೇರ್ನೆಸ್ ಅಂತಿರೋ, ಅಥವಾ ಅವರು ಟ್ಯಾಕ್ಟಿಕಲ್ ವೋಟಿಂಗ್ ಅಂತಿರೋ ಅದು ಬಂದ್ಬಿಟ್ಟಿದೆ.
ಹ್ಞೂ ಹ್ಞೂ ಎಸ್ ಎಸ್
ಅವರು ಜೆ ಡಿ ಎಸ್ಗೂ ಇಲ್ಲಿ ವೋಟ್ ಮಾಡಲಿಲ್ಲ.
ಹ್ಞೂ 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 ಹ್ಞೂ
ಹೀಗಾಗಿ ಈ ಬಾರಿ ಓ I ಸಿಗೆ ವೋಟ್ ಹೋಗ್ತಕ್ಕಂಥ ಸಾಧ್ಯತೆಗಳು ಕಡಿಮೆ. ಇನ್ನೊಂದು, ಈ ನಂಬರ್ಸ್ಗಳನ್ನು ನೋಡಿದಾಗ ಅನ್ನಿಸ್ತಿರ್ತಕ್ಕಂಥದ್ದು ಅಂದರೆ ಚುನಾವಣೆಗೆ ಇನ್ನೊಂದೂವರೆ ತಿಂಗಳು ಬಾಕಿ ಇದೆ.
ಹ್ಞೂ
I think October ಎರಡು ದಸರಾ ಆದಮೇಲೆ ಚುನಾವಣೆ ದಿನಾಂಕಗಳು ಘೋಷಣೆ ಆಗ್ತವೆ.
ಘೋಷಣೆ ಆಗ್ಬೋದು.
ಈ ನಂಬರ್ಸ್ಗಳನ್ನು ನೋಡಿದಾಗ ಸರ್ಕಾರದ ವಿರುದ್ಧ ಆಡಳಿತ ವಿರೋಧಿ ಅಲೆ ವ್ಯಾಪಕವಾಗಿದೆ ಅಂತಕ್ಕಂಥದ್ದು ಸ್ಪಷ್ಟವಾಗಿ ಕಂಡು ಬರ್ತಾ ಇದೆ.
ಎಸ್,
ವಿಪಕ್ಷಗಳು ಎಷ್ಟು ಗ್ರೌಂಡನ್ನು ಕವರ್ ಮಾಡಬಹುದು ಅನ್ನೋದು ಪ್ರಾಯಶಃ ನನಗನ್ಸ ಚುನಾವಣೆ ಘೋಷಣೆ ಆಗಿ, ಟಿಕ್ ಟಿಕೆಟ್ ಹಂಚಿಕೆ ಆಗಿ, ಕ್ಯಾಂಡಿಡೇಟ್ ಯಾರು ಮತ್ತು ಪ್ರಚಾರ ಹೇಗೆ ನಡೆಯುತ್ತೆ ಅದಾದ ನಂತರ ನೀವು ಸ್ಪಷ್ಟವಾಗಿ ಹೇಳ್ಬೋದು. ಒಂದಂತರೂ ಈ ನಂಬರ್ಸ್ಗಳು ಹೇಳ್ತಾ ಇರೋದು there is huge anti incumbency.
Correct correct.
ಮತ್ತು ಈಗ ಪ್ರಶಾಂತ್ ಕಿಶೋರ್ ಸೀಟ್ಗಳಾಗಿ ಕನ್ವರ್ಟ್ ಮಾಡ್ತಿರ್ಲಿಕ್ಕಿಲ್ಲ, ಬಟ್ ವೋಟ್ ಎಷ್ಟು ತೆಗೆದುಕೊಳ್ತಾರೆ ಅನ್ನೋದು
ಕಟ್ ಮಾಡ್ತಾರೆ, ಹೌದು. ಬಟ್ ಯಾರು ಓಟ್ ತಗೋತಾರ ಅವರು?
ಹೌದು, definitely it will impact Nitish Kumar and B J P combination.
ಹ್ಞೂ ಹ್ಞೂ
ಯಾಕಂದರೆ ಸರ್ಕಾರ ನಿಮ್ಗೆ ಯಾವುದೇ ಮತದಾರರು ಯಾರು ಶಿಫ್ಟ್ ಆಗ್ತಾರೆ, ಸರ್ಕಾರದಲ್ಲಿ ಯಾರು ಸರ್ಕಾರಕ್ಕೆ ಓಟ್ ಕೊಟ್ಟಿರ್ತಾರೆ ಅದೇ ಮತದಾರರು ಶಿಫ್ಟ್ ಆಗ್ತಾರೆ ಯಾವಾಗಲೂ ಒಂದು ಹೊಸ ಪಕ್ಷ ಬಂದಾಗ.
ಹೌದು ಹೌದು.
ಹೀಗಾಗಿ ಪ್ರಶಾಂತ್ ಕಿಶೋರ್ ಎಷ್ಟು ಇಂಪ್ಯಾಕ್ಟ್ ಮಾಡ್ತಾರೆ, ತೇಜಸ್ವಿ ಯಾದವ್ ಒಂದು ಹೊಸ ಜಾತೀಯ ಸಮೀಕರಣಗಳನ್ನೇನು ರೂಪಿಸ್ತಾ ಇದ್ದಾರೆ, ಅದರಲ್ಲಿ ವಲ್ನರೇಬಲ್ ಲಿಂಕ್ ಕಾಂಗ್ರೆಸ್ ಇದೆ. ಅಗೇನ್ ಲಾಸ್ಟ್ ಟೈಮ್ ಎಪ್ಪತ್ತು ತೆಗೆದುಕೊಂಡ್ರು, strike rate was very low.
ಎಸ್, ಹೌದು.
ಈ ಬಾರಿ ತೇಜಸ್ವಿ ಯಾದವ್ ಹೇಳ್ತಾರೆ ಐವತ್ತೆರಡು ಕೊಡ್ತೀನಿ ಬೇಕಾದ್ರೆ ತೆಗೆದುಕೊಳ್ಳಿ, ಅದರಲ್ಲಿ ಸ್ಟ್ರೈಕ್ ರೇಟ್ ಎಪ್ಪತ್ತೈದು ಪರ್ಸೆಂಟ್ ತಂದು ಕೊಡಬೇಕು ಅಂತ.
ಹ್ಞೂ
ಹೇಗೆ ಒಂದು ಒಂದು ತುರುಸಿನ ಹೋರಾಟ ಬಿಹಾರದಲ್ಲಿ ಕಂಡು ಬರ್ತಾ ಇದೆ. ಟೂ ತೌಸಂಡ್ ಫೈವ್ ನಂತರ ಸತತವಾಗಿ ನಿತೀಶ್ ಕುಮಾರ್ ಹೆಚ್ಚು ಕಡಿಮೆ ಮುಖ್ಯಮಂತ್ರಿಯಾಗಿ ಆಯ್ಕೆ ಆಗ್ತಾ ಇದ್ದಾರೆ. ಹೀಗಾಗಿ ನಿತೀಶ್ ಕುಮಾರ್ ಎಷ್ಟು ಸೀಟ್ ತೆಗೆದುಕೊಳ್ತಾರೆ, ಬಿ ಜೆ ಪಿ ಮತ್ತು ನಿತೀಶ್ ಕುಮಾರ್ ಕಾಂಬಿನೇಷನ್ ಹೇಗೆ ವರ್ಕ್ ಆಗುತ್ತೆ ಒಂದು ಭಾಗ, ಇನ್ನೊಂದು ಭಾಗ ಕಾಂಗ್ರೆಸ್ ಎಷ್ಟು ತೇಜಸ್ವಿ ಯಾದವ್ಗೆ ಒಂದು ವಲ್ನರೇಬಲ್ ಲಿಂಕ್ ಆಗಿರುತ್ತೆ, ಪ್ರಶಾಂತ್ ಕಿಶೋರ್ ಎಷ್ಟು ವೋಟ್ ತೆಗೆದುಕೊಳ್ತಾರೆ.
ಹ್ಞೂ ಹ್ಞೂ ಎಸ್,
ಬಹಳ ಇಡೀ ಬಿಹಾರದ ಚುನಾವಣೆಯ ಭವಿಷ್ಯ ಬರೋ ಬರೆಯೋದು ಅಜಿತ್, ಯಾದವೇತರ ಹಿಂದುಳಿದ ವರ್ಗಗಳು ಅವು ತೇಜಸ್ವಿ ಯಾದವ್ ಜೊತೆ ಲೋಕಸಭಾ ಚುನಾವಣೆಯಲ್ಲಿ ಅಖಿಲೇಶ್ ಜೊತೆ ಬಂದಂಗೆ ಬಂದರೆ ತೇಜಸ್ವಿ ಯಾದವ್ can sweep.
ಹ್ಞೂ ಕರೆಕ್ಟ್, ಹೌದು. ಹ್ಞೂ yes
ಅವು ಬರದೇ ಬರೀ ಎಂ ವೈ ಕಾಂಬಿನೇಷನ್ ಇದ್ದರೆ ತುಂಬ ತಿಕ್ಕಾಟ ತುರುಸಿನ ಸ್ಪರ್ಧೆ ನೋಡ್ಲಿಕ್ಕೆ ಸಿಗತ್ತೆ ಅಂತ ನಾನು.
yes thank you so much Prashant. ಇದರೊಂದಿಗೆ ಇವತ್ತಿನ party rounds ಮುಗಿಸ್ತಾ ಇದ್ದೀನಿ. ನೇರ ದಿಟ್ಟ ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ Asianet Suvarna News.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.